ಶತಮಾನದ ಶರಣರು, ಶರಣಿಯರು ಮತ್ತ ನಮ್ಮ ಜಿಲ್ಲೆಗೆ ಬಂದರೇನೋ ಅನ್ನಂಗ ಆ ಒಂದು ಚಿತ್ರಣನೇ ಕಣ್ಮುಂದೆ ಬರ್ತಾ ಇತ್ತು. ಅಂತ ಒಂದು ಇದನ್ನ ನೀವೆಲ್ಲರೂ 3ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಎಲ್ಲರೂ ಸೇರ್ಕೊಂಡು ಬೀದರಿನ ಬಸವೇಶ್ವರ ಸರ್ಕಲ್ದಲ್ಲಿ ಇರಬೇಕು. ಅದರ ಸಲುವಾಗಿ ನಾವೆಲ್ಲ ಭಾಲ್ಕಿ ಜನ ಎಲ್ಲಕ್ಕಿಂತ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಇರಬೇಕು. ಅದಕ್ಕ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಒಂದು ಅಣ್ಣನ ಬಳಗದವರು ಎಲ್ಲರೂ ಯಾರ್ದು ಏನೇನು ಕಾರಿನ ವ್ಯವಸ್ಥೆ ಅವ ಅವು ತಕೊಂಬೋದು. ಆ ನಂತರ ಉಳಿದವರಿಗೆ ಇಲ್ಲಿ ಗುರುಕುಲದ ಸ್ಕೂಲ್ ಬಸ್ ಕೂಡ ಈ ಒಂದು, ಯಾಕಂದ್ರೆ ಲಿಂಗಾಯತ ಅಧಿವೇಶನ ಇದ್ದಾಗ ಬಸವ ಕಲ್ಯಾಣಕ್ಕೂ ಅಪ್ಪರು ಕೊಟ್ಟಿವ್ರು. ಮತ್ತು ಈಗ ಬೀದರ್ದಲ್ಲಿ ನಡೀತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಮಧ್ಯಾಹ್ನ ಇಲ್ಲಿ.